ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆಗೂ ಅಧಿಕ ಸಮಯ ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ನಾಳೆ ಅಥವಾ ನಾಡಿದ್ದು ಚಾರ್ಜ್ ಶೀಟ್ ಸಬ್ಮಿಟ್ ಆಗೋ ಎಲ್ಲ ಸಾಧ್ಯತೆ ಇದೆ. ಬಳ್ಳಾರಿಯಲ್ಲಿ ಏನೆಲ್ಲ ಆಗುತ್ತೆ ಅದರ ಅಪ್ಡೇಟ್ಸ್ ನಾಳೆ ಕೂಡ ಮುಂದುವರಿಯುತ್ತೆ. ನಿರಂತರ ವರದಿ ಹಾಗೆ ಅಲ್ಲಿನ ಡೀಟೇಲ್ಸ್ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಈಗ ನಾಳಿನ ಮತ್ತೊಂದು ಪ್ರಮುಖ ವಿದ್ಯಮಾನ ರಾಜಕೀಯಕ್ಕೆ ಸಂಬಂಧಪಟ್ಟದ್ದು, ಅದರಲ್ಲೂ ಪ್ರಮುಖವಾಗಿ ವೈಯಕ್ತಿಕವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟದ್ದು. ಮೂಡಾ ಸೈಟು ಹಂಚಿಕೆಯಲಾದ ಅಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ತನಿಖೆಗೆ ನೀಡಿರುವ ಅನುಮತಿಯನ್ನ ಪ್ರಶ್ನಿಸಿ ಸಿದ್ದರಾಮಯ್ಯನವರು ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ ಹೈಕೋರ್ಟ್ನಲ್ಲಿ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ ಈಗ ಆಲ್ರೆಡಿ 3 ಬಾರಿ ವಿಚಾರಣೆಗೆ ಬಂದಿದೆ. ನಾಳೆ ಮತ್ತೊಂದು ಅವಧಿಗೆ ವಿಚಾರಣೆಗೆ ಬರ್ತಾ ಇದೆ. ನಾಳೆ ಮಧ್ಯಾಹ್ನ 2:30ಕ್ಕೆ ಈ ರಿಟ್ ಅರ್ಜಿಯ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಿದೆ ಹೈಕೋರ್ಟ್ನ ನ್ಯಾಯಪೀಠ. ಮುಖ್ಯಮಂತ್ರಿಗಳಿಗೆ ಈ ಕಾನೂನು ಕದನದ ಟೆನ್ಷನ್ ಒಂದ್ ಕಡೆ, ಮತ್ತೊಂದು ಕಡೆಯಲ್ಲಿ ಸಿದ್ದರಾಮಯ್ಯನವರ ವ್ಯಕ್ತಿತ್ವಕ್ಕೆ ಸ್ವಲ್ಪ ತದ್ವಿರುದ್ಧ ಅನಿಸುವಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನ. ಯಾಕೆ? ಈ ಹಿಂದೆ ಸಿದ್ದರಾಮಯ್ಯನವರನ್ನ ಗಮನಿಸಿದಾಗ ದೇವಸ್ಥಾನಗಳ ವಿಚಾರದಲ್ಲಿ, ದೇವರ ವಿಚಾರದಲ್ಲಿ, ಆಚರಣೆಗಳ ವಿಚಾರದಲ್ಲಿ ಎಸ್ಪೆಷಲಿ ಸ್ವಲ್ಪ ಅವರು ಅದನ್ನ ಓಪನ್ ಆಗಿ ತೋರಿಸ್ಕೊಳ್ಳೋಕೆ ಇಷ್ಟಪಡ್ತಿರ್ಲಿಲ್ಲ. ಫಾರ್ ಎಕ್ಸಾಂಪಲ್, ಕುಂಕುಮ ಕಂಡ್ರೆ ಭಯ, ಆರತಿ ನನಗ್ ಬೇಡ, ಆ ಪೇಟ ಸುತ್ತೋಕ್ ಬಂದ್ರೆ ಅದಕ್ಕೆ ನಿರಾಕರಣೆ, ಹೀಗ್ ಮಾಡ್ತಿದ್ದ ಸಿದ್ದರಾಮಯ್ಯನವರು ಟೆಂಪಲ್ ರನ್ ಶುರು ಮಾಡ್ದಂತ ಕಾಣ್ತಾ ಇದೆ. ಇದು ಮೂಡಾ ಎಫೆಕ್ಟಾ, ಮೂಡ್ ಆಫ್ ನಿಂದಾಗಿ ದೇವರ ಮೊರೆ ಹೋಗಿದ್ದಾರಾ ಗೊತ್ತಿಲ್ಲ, ಜಸ್ಟ್ ಅ ಕೋಇನ್ಸಿಡೆನ್ಸಾ ಅದು ಕೂಡ ಇರಬಹುದು. ಕುಲದೇವರ ದರ್ಶನದ ಬಳಿಕ ನಾಳೆ ನಾಡ ದೇವತೆಯ ಸನ್ನಿಧಾನಕ್ಕೆ ಸಿದ್ದರಾಮಯ್ಯ ದೌಡಾಯಿಸ್ತಿದ್ದಾರೆ. ಮೂಡ ಟೆನ್ಷನ್, ಅದ್ರ ನಡುವೆ ಟೆಂಪಲ್ ರನ್, ಇದೆರಡರ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಮೂಡ್ ಆಫ್ ಸಿಎಂಗೆ ಕ್ಷಣ ಕ್ಷಣಕ್ಕೂ ಹೈ ಟೆನ್ಷನ್. ನಾಳೆ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಎಫ್ಐಆರ್ ಭವಿಷ್ಯ. 40 ವರ್ಷದ ರಾಜಕೀಯ ಜೀವನದಲ್ಲಿ ಕಳಂಕರಹಿತ ರಾಜಕೀಯ ಮಾಡಿದ ಸಿಎಂ ಸಿದ್ದರಾಮಯ್ಯಗೆ ನಿಜವಾದ ಅಗ್ನಿ ಪರೀಕ್ಷೆ ಶುರುವಾಗಿದೆ. ಮುಡಾ ಸೈಟ್ ಸಂಕಷ್ಟ ಮುಖ್ಯಮಂತ್ರಿ ಕುರ್ಚಿಯನ್ನೇ ಶೇಕ್ ಶೇಕ್ ಮಾಡ್ತಿದೆ. ಈ ನಡುವೆ ನಾಳೆ ಹೈಕೋರ್ಟ್ನಲ್ಲಿ ಸಿಎಂ ವಿರುದ್ಧದ ಎಫ್ಐಆರ್ ಭವಿಷ್ಯ ನಿರ್ಧಾರವಾಗಲಿದ್ದು, ಕೈಪಾಳ್ಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಮೂಡಾಯಣದಿಂದ ಕಂಗಾಲಾಗಿರೋ ಸಿಎಂ ದೇವರ ಮೊರೆ ಹೋಗಿದ್ದು, ಮೊನ್ನೆ ಹಾವೇರಿಯ ದೇವರ ಗುಡ್ಡಕ್ಕೆ ಭೇಟಿ ನೀಡಿದ್ರು. ಕುಲದೇವರ ಬಳಿಕ ಈಗ ನಾಡದೇವಿಯ ದರ್ಶನಕ್ಕಾಗಿ ಸಿಎಂ ಹಾತೊರೆಯುತ್ತಿದ್ದು, ನಾಳೆ ಬೆಳಗ್ಗೆ 11 ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಲಿದ್ದಾರೆ. ಇಂದು ಸಹ ರಾಜ್ಯಪಾಲರ ವಿರುದ್ಧ ಕೈಪಾಳೆಯ ಮುಗಿಬಿದ್ದಿತ್ತು. ರಾಜಭವನವನ್ನ ಬಿಜೆಪಿ ದುರ್ಬಳಕೆ ಮಾಡಿಕೊಳ್ತಿದೆ ಎಂದು ಬಿಕೆ ಹರಿಪ್ರಸಾದ್ ಗುಡುಗಿದ್ರು.
ಈಗ ಆರ್ ಅಶೋಕ್ರವರು ಮತ್ತು ಮರಿ ಯಡಿಯೂರಪ್ಪನವರು ಅವರು ದುರ್ಬಲವಾಗಿರೋದ್ರಿಂದನೇ ಭಾರತೀಯ ಜನತಾ ಪಾರ್ಟಿಯವರು ರಾಜಭವನವನ್ನು ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು.
ರಾಜಭವನದಲ್ಲಿ ಕುಳಿತುಕೊಳ್ತಕ್ಕಂಥ ರಾಜ್ಯಪಾಲರು ಸಾಂವಿಧಾನಿಕ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅವ್ರು ಯಾವುದೇ ಕಾರಣಕ್ಕೂ ರಾಜಕೀಯ ಪಕ್ಷಾತೀತವಾಗಿರ್ಬೇಕು. ಅವರು ಒಂದು ಪಕ್ಷದ ಪರ ವಹಿಸಿದಾಗ ಅದು ಕಾನೂನು ಬಾಹಿರ ಮತ್ತು ಅಸಂವಿಧಾನಿಕ ಆಗುತ್ತೆ. ಆದ್ದರಿಂದ ಅಸಂವಿಧಾನಿಕವಾಗಿ ನಡ್ಕೊಳ್ತಕ್ಕಂಥ ರಾಜ್ಯಪಾಲರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವೇ ಸರ್ವೋಚ್ಚ. ಸಂವಿಧಾನದ ಮುಖ್ಯಸ್ಥರಾಗಿ ಅವರು ಒಂದು ರಾಜಕೀಯ ಪಕ್ಷದ ಪರ ವಹಿಸಿದಾಗ ನಾವು ಅದು ಪ್ರತಿಭಟನೆ ಮಾಡಬೇಕಾಗತ್ತೆ, ಮಾಡಿದ್ದೀವಿ.
ನನ್ನ ಬಳಿ ಯಾವ ಕೇಸ್ ಸಹ ಬಾಕಿ ಇಲ್ಲ ಅನ್ನೋ ಮಾತಿಗೆ ಡಿಕೆಶಿ ಕೆರಳಿದ್ದು, ಪ್ರಾಸಿಕ್ಯೂಷನ್ ಫೈಲ್ ಎಲ್ಲಿ ಹೋದುವು ಎಂದು ಪ್ರಶ್ನಿಸಿದ್ರು. ಮತ್ತೋರ್ವ ಕೈಕಲಿ ಪರಮೇಶ್ವರ್ ಗುಡುಗಿದ್ದು ಹೀಗೆ.
ಅವರಿಗೆ ಫೈಲ್ ಹೋದ ಮೇಲೆ ಅದಕ್ಕೆ ಅವರು ನಾವು ಲೋಕಾಯುಕ್ತಕ್ಕೆ ಕ್ಲಾರಿಫಿಕೇಷನ್ ಕೇಳಿ ವಾಪಸ್ ಕಳಿಸಿದ್ದೀನಿ ಅಂತ ಹೇಳ್ತಾರೆ. ಅಂದಮೇಲೆ ಕ್ಲಾರಿಫಿಕೇಷನ್ನು ವಾಪಸ್ ಬರೋವರೆಗೂ ಆ ಇಶ್ಯೂ ಏನೋ ರಿಜೆಕ್ಟ್ ಆಗೋದಾಗಲಿ ಅಥವಾ ಬಿದ್ದೋಗೋದಾಗಲಿ ಆಗಿಲ್ಲ ಅಲ್ವಾ? ಗೌರ್ಮೆಂಟ್ ಮುದ್ದೆ ಇದ್ದಂಗೆ ಅಲ್ವಾ ಅದು ಅರ್ಥ?
ಈ ನಡುವೆ ಪ್ರಾಸಿಕ್ಯೂಷನ್ ಬಗ್ಗೆ ನನಗೆ ಯಾವ ನೋಟಿಸ್ ಸಹ ಬಂದಿಲ್ಲ, ನನ್ನ ವಿರುದ್ಧ ಲಿಖಿತ ರೂಪದಲ್ಲಿ ಆಪಾದನೆಗಳಿಲ್ಲ ಎಂದು ಮುರುಗೇಶ್ ನಿರಾಣಿ ಸ್ಪಷ್ಟನೆ ನೀಡಿದ್ದಾರೆ.
ಮಾಜಿ ಸಚಿವರ ಬಗ್ಗೆ ಅಥವಾ ಈಗಿರುವಂಥ ಕೇಂದ್ರದ ಸಚಿವರ ಬಗ್ಗೆ ನೀವೇನು ಆಪಾದನೆ ಮಾಡ್ತಾ ಇದ್ದೀರಲ್ಲ, ನಮ್ಮ ವಿಷಯ ಏನು ಅನ್ನುವಂಥದ್ದನ್ನು ನೀವು 7 ಕೋಟಿ ಜನರಿಗೆ ನೀವು ತಿಳಿಸಿ. ನಿರಾಣಿ ಅವರೇ, ಇಂಥದ್ದು ನೀವು ಕಿರುಚಿತ್ರ ಮಾಡೋದ್ರಲ್ಲಿ ನೀವು ಭಾಗಿಯಾಗಿದ್ದೀರಾ, ಅದರಿಂದ 4.5 ಕೋಟಿ ರೂಪಾಯಿ ನಿಮ್ಗೆ ನುಕ್ಸಾನ್ ಆಗಿದೆ.
ನಿಮ್ಮ ಮೇಲೆ ಬಂದಿರೋ ಆರೋಪ ಏನಂತ ಹೇಳಿ.
ಏನು ಅನ್ನುವಂಥದ್ದನ್ನು ನೀವು 15 ದಿವಸದಿಂದ ನಾನು ನೋಡ್ತಾ ಇದ್ದೇನೆ. ನನ್ನ ಮೇಲೆ ಯಾವುದೂ ಎನ್ಕ್ವೈರಿ ಇಲ್ಲ ಅನ್ನೋದ್ರ ಸಲುವಾಗಿ ನಾನು ಮೀಡಿಯಾ ಮುಂದೆ ಬಂದಿರಲಿಲ್ಲ ಮತ್ತು ನಾನು ಬೇರೆ ದೇಶದಲ್ಲಿದ್ದೆ.
ಗವರ್ನರ್ ಮತ್ತು ಗವರ್ನಮೆಂಟ್ ನಡುವಿನ ಪ್ರಾಸಿಕ್ಯೂಷನ್ ಫೈಟ್ ದಿನದಿಂದ ದಿನಕ್ಕೆ ಕಾವು ಪಡೆದುಕೊಳ್ತಿದ್ದು, ನಾಳಿನ ಹೈಕೋರ್ಟ್ ಆದೇಶದ ಮೇಲೆ ಸಂಘರ್ಷದ ಸಮಗ್ರ ಚಿತ್ರಣ ಸಿಗಲಿದೆ. Bureau report, Republic Kannada.
ಕೋರ್ಟ್ನಲ್ಲಿ ನಾಳೆ ದಿನ ಈ ಪ್ರಕರಣ ಬಂದಾಗ ತನಿಖಾಧಿಕಾರಿಗಳಿಂದ ಯಾವುದೇ ರೀತಿಯ ಲೋಪ ಆಗಿಲ್ಲ ಅನ್ನೋ ರೀತಿಯಲ್ಲಿ ಸುವ್ಯವಸ್ಥಿತವಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಯಾವ ರೀತಿ ಸಾಕ್ಷ್ಯದ ಸುಳಿಯಲ್ಲಿ ಸಿಲುಕಾಕೊಳ್ಳೋ ಸಾಧ್ಯತೆ ಇದೆ ದರ್ಶನ್, ಯಾವೆಲ್ಲ ಅಂಶಗಳು ಉರುಳಾಗುವ ಸಾಧ್ಯತೆ ಇದೆ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಪ್ರತ್ಯಕ್ಷವಾಗಿ ರೇಣುಕಾಸ್ವಾಮಿ ಕೊಲೆಯಾದ ಸ್ಥಳದಲ್ಲಿ ದರ್ಶನ್ ಇದ್ರು. ಪಟ್ಟಣಗೆರೆಯ ಆ ಇನ್ಫೇಮಸ್ ಶೆಡ್ ಅದರಲ್ಲಿ ದರ್ಶನ್ ಇದ್ರು ಅನ್ನೋದಕ್ಕೆ ಬೇಕಾದ ಸಾಕ್ಷ್ಯಗಳೆಲ್ಲವನ್ನ ಕೂಡ ತನಿಖಾಧಿಕಾರಿಗಳು ಕಲೆ ಹಾಕಿದ್ದಾರೆ. ಸಂಜೆ 7 ಗಂಟೆಯ ಮಹಾಭಾರತ ಚರ್ಚಾ ಕಾರ್ಯಕ್ರಮದಲ್ಲಿ ರಿಮ್ಯಾಂಡ್ ನೋಟಿಸ್ ಅನ್ನ ಇಟ್ಕೊಂಡು ಅದರಲ್ಲಿರ್ತಕ್ಕಂಥ ಅಂಶಗಳನ್ನ ಉಲ್ಲೇಖ ಮಾಡಿ ಇಬ್ಬರು ವಕೀಲರು ಹಾಗೆ FSL ತಜ್ಞರ ಹತ್ರ ಅದರ ಕೂಲಂಕುಷವಾದ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅಂದ್ರೆ ದರ್ಶನ್ ಅವರು ಆ ಜಾಗದಲ್ಲಿ ಇದ್ರು ಅನ್ನೋದಕ್ಕೆ ಯಾವೆಲ್ಲ ಅಂಶಗಳನ್ನ ನಾಳೆ ಚಾರ್ಜ್ ಶೀಟ್ ನಲ್ಲಿ ಮೆನ್ಷನ್ ಮಾಡುವ ಸಾಧ್ಯತೆ ಇದೆ ಅನ್ನೋದ್ರ ಡೀಟೇಲ್ಸ್ ಅನ್ನ ಆಲ್ರೆಡಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದ್ರ ಜೊತೆಗೆ ದರ್ಶನ್ ಸೇರಿದಂತೆ 6 ಜನರ ಮೊಬೈಲ್ ನೆಟ್ವರ್ಕ್ ಅಲ್ಲೇ ಇರೋದು ಪತ್ತೆಯಾಗಿದೆ.
ಆ ಪಟ್ಟಣಗೆರೆಯ ಶೆಡ್ನ ಸುತ್ತಮುತ್ತ ಅಲ್ಲೇ ಇದ್ರು ಅನ್ನೋದಕ್ಕೆ ಇದು ಕೂಡ ಸಾಕ್ಷ್ಯವಾಗಿ ನಿಲ್ತಾ ಇದೆ. ಹಾಗೆ FSL ರಿಪೋರ್ಟ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಕ್ರೌರ್ಯ ಅನಾವರಣ ಆಗಿದೆ. ಇದನ್ನಂತೂ ಇಂಚಿಂಚಾಗಿ republic kannada ವಿವರಿಸಿದೆ, ಯಾವ ರೀತಿ ಬರ್ಬರವಾಗಿ ರೇಣುಕಾ ಸ್ವಾಮಿಯ ಮೇಲೆ ಅಟ್ಯಾಕ್ ಮಾಡಲಾಗಿದೆ ಅಂತ ಹೇಳಿ. ಇದ್ದ ಲಾರಿಗಳಿಗೆ ಗುದ್ದಿಸಲಾಗಿದೆ, ಮೆಗ್ಗರ್ ಮಷೀನ್ ಅನ್ನ ಬಳಸಿ ಎಲೆಕ್ಟ್ರಿಕ್ ಶಾಕ್ ಕೊಡಲಾಗಿದೆ, ಚಪ್ಪಲಿ ಕಾಲ್ನಲ್ಲಿ ಹೊಡೆಯಲಾಗಿದೆ, ಬೂಟ್ನಲ್ಲಿ ಒದೆಯಲಾಗಿದೆ. ಬರ್ಬರ ಅನ್ನೋ ಪದಕ್ಕೆ ಅಕ್ಷರಶಃ ಅರ್ಥ ಆಗೋ ರೀತಿಯಲ್ಲಿ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಕ್ರೌರ್ಯ ಯಾವ ಮಟ್ಟಕ್ಕೆ ಇತ್ತು ಅನ್ನೋದು FSL ರಿಪೋರ್ಟ್ನಲ್ಲೂ ಕೂಡ ಅನಾವರಣ ಆಗಿದೆ. ಚಿಕ್ಕ ಸ್ಕ್ರಾಚ್ ಮಾರ್ಕ್ ಇದ್ರೂ ಕೂಡ ಡೆಡ್ ಬಾಡಿ ಮೇಲೆ ಅದು ಹೆಂಗ್ ಆಗಿರಬಹುದು ಅನ್ನೋದಕ್ಕೆ ಈ FSL ರಿಪೋರ್ಟ್ನಲ್ಲಿ ಸಾಕ್ಷ್ಯಗಳಿರುತ್ತೆ, ಅಂದ್ರೆ ಡೀಟೇಲ್ಸ್ ಇರುತ್ತೆ. ಚಿಕ್ಕ ಸ್ಕ್ರಾಚ್ ಮಾರ್ಕ್ ಆಗಿದ್ರು ಕೂಡ ಅಂಥದ್ರಲ್ಲಿ ರೇಣುಕಾಸ್ವಾಮಿ ದೇಹದ ಮೇಲೆ ಅದೆಷ್ಟು ಗುರುತುಗಳು, ಯಾವ್ಯಾವ ರೀತಿಯಲ್ಲಿ ಆದ ಅಟ್ಯಾಕ್ನ ಗುರುತುಗಳು, ಇದೆಲ್ಲದರ ಡೀಟೇಲ್ಸ್ ಕೂಡ FSL ರಿಪೋರ್ಟ್ನಲ್ಲಿ ಅಡಕವಾಗಿದೆ. ರೇಣುಕಾಸ್ವಾಮಿಯ ಎದೆಯ ಎಲುಬು ಮುರಿದಿದೆ, ಎಲುಬು ಮುರಿದು ಹೋಗೋ ಹಾಗೆ ಅಟ್ಯಾಕ್ ಆಗಿದೆ, ತಲೆಗೆ ಗಂಭೀರವಾದ ಗಾಯವಾಗಿದೆ, ಮೆದುಳಿನ ಭಾಗದಲ್ಲಿ ತೀವ್ರವಾದ ರಕ್ತಸ್ರಾವವಾಗಿದೆ, ಬೆನ್ನು ಮೂಳೆ ಮುರಿದಿದೆ. ಒಂದು ಚಿಕ್ಕ ಗಾಯ ಆದ್ರೇನೆ ಅದು ಎಷ್ಟು ಕಿರಿಕಿರಿ ಮಾಡ್ತಾ ಇರತ್ತೆ. ಎಲ್ಲೋ ಬಿದ್ದು ಒಂದು ಚಿಕ್ಕ ಕ್ರ್ಯಾಕ್ ಆದ್ರೂ ಕೂಡ ಬೋನ್ನಲ್ಲಿ ಅದು ಎಷ್ಟು ದಿನ ಬೇಕು ಅದನ್ನು ಸುಧಾರಿಸ್ಕೊಳ್ಳೋಕೆ. ಅಂಥದ್ರಲ್ಲಿ ರಿಬ್ ಗೇಜ್, ಬೆನ್ನಿನ ಮೂಳೆ ಮುರಿದು ಹೋಗೋ ಹಾಗೆ ಹೊಡೆದಿದ್ದಾರೆ ಅಂದ್ರೆ ಆ ಮನುಷ್ಯ ಇನ್ನೆಷ್ಟು ನರಕ ಯಾತನೆಯನ್ನ ಅನುಭವಿಸಿ ತನ್ನ ಕೊನೆಯ ಉಸಿರನ್ನ ಎಳೆದಿರಬಹುದು, ಇಮ್ಯಾಜಿನ್ ಮಾಡ್ಕೊಳ್ಳಿ. ಕ್ರೌರ್ಯ ಅಂದ್ರೆ ಯಾವ ಮಟ್ಟಕ್ಕಿರುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಕೂಡ ಸಾಕ್ಷ್ಯವಾಗಿ ನಿಲ್ತಾ ಇದೆ. ಇನ್ನು ದರ್ಶನ್ ಬಟ್ಟೆಯಲ್ಲಿ ರೇಣುಕಾ ಸ್ವಾಮಿಯ ರಕ್ತದ ಕಲೆ ಇರೋದು ಪತ್ತೆಯಾಗಿದೆ. ಲ್ಯೂಮಿನಲ್ ಟೆಸ್ಟ್ನಲ್ಲಿ ಇದು ದೃಢವಾಗಿದೆ.